ಬಂಧುಗಳೇ ನಮಸ್ಕಾರ. ಇವತ್ತೇನು ಹೇಳ್ಬೇಕು ಅಂತ ಬಂದಿದ್ದೀನಿ ಅಂದರೆ, ಸಂಸಾರ ಅಂದರೆ ಗಂಡ ಹೆಂಡ್ತಿ ಮಕ್ಕಳು ಹೆಂಗಿರ್ಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಮಾತಾಡ್ತಾಯಿದ್ದೀನಿ. ಇನ್ನೂ ಒಂದೆರಡು ವೀಡಿಯೋ ಬರುತ್ತೆ ನೋಡಿ. ಅದರಲ್ಲಿ ನಿಮ್ಗೇನಾರು ಕ್ಲಾರಿಟಿ ಸಿಕ್ಕಿದ್ರೆ ಸಿಗ್ಬೋದು. ನನಗಂತೂ ಸಿಕ್ಕಿದೆ. ಏನಪ್ಪ ಅಂದರೆ, ಗಂಡ ಹೆಂಡ್ತಿರು, ಇಬ್ಬರು ಮಕ್ಕಳು, ಒಬ್ಬ ಅಜ್ಜಿ ಇರ್ತಾರೆ. ಗಂಡ ಹೆಂಡ್ತಿರು ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗಿರ್ತಾರೆ. ಮಕ್ಕಳು ಒಂದಿನ ಮಧ್ಯಾಹ್ನ ಟೈಮು ಆಟ ಆಡ್ತಾ ಇರ್ತಾರೆ. ಆಟ ಹೆಂಗೆ ಆಡ್ತಾ ಇರ್ತಾರೆ ಅಂದರೆ, ಜಗಳ ಆಡ್ತಾ ಇರ್ತಾರೆ, ಒಬ್ರಿಗೊಬ್ರು ಕಿತ್ತಾಡ್ತಾ ಇರ್ತಾರೆ. ಆಗ ಅವ್ರ ಅಜ್ಜಿ ಬಂದು ಹೇಳ್ತಾಳೆ, ಯಾಕ್ರೋ ಕಿತ್ತಾಡ್ತಾ ಇದ್ದೀರಿ, ಕಿತ್ತಾಡಬೇಡ ಅಂತ ಹೇಳಿ ಹೇಳಿಲ್ವ ನಾನು ಅಂತ ಹೇಳ್ತಾಳೆ. ಆಗ ಮಕ್ಕಳು ಹೇಳ್ತಾರೆ, ಇಲ್ಲ ಅಜ್ಜಿ, ನಮ್ಗೆ ಕಿತ್ತಾಡ್ತಾ ಜಗಳ ಆಡ್ತಾ ಇಲ್ಲ, ಅಪ್ಪ ಅಮ್ಮ ಆಟ ಆಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆಗ ಆ ಅಜ್ಜಿ ಹೇಳ್ತಾಳೆ, ಹಿಂಗೆ ಇದು ಅಪ್ಪ ಅಮ್ಮ ಆಟನ ಯಾರು ಹೇಳಿದವರು ಅಂದರೆ, ನಮ್ಮ ಅಪ್ಪ ಅಮ್ಮ ಡೈಲಿ ಹಿಂಗೆ ಆಟ ಇರೋದು ಮನೇಲಿ ಅಂತ ಹೇಳ್ತಾರೆ. ಅಲ್ಲಿಗೆ ಆ ಅಜ್ಜಿಗೆ ಅರ್ಥ ಆಯ್ತದೆ, ಓಹೋ ಇವರು ಡೈಲಿ ಜಗಳ ಆಡ್ತಾರೆ ಅಂತ. ಹಾಗೆ ಸಂಸಾರ ಹಿಂಗೆ ಶ್ರೇಷ್ಠ, ಯಾವ ರೀತಿ ಇದ್ದರೆ ಶ್ರೇಷ್ಠ ಆಯ್ತದೆ ಅಂದರೆ, ಗಂಡ ಹೆಂಡ್ತಿ ಇಬ್ಬರೂ ಒಂದೇ, ಇಲ್ಲ ಹೆಂಡ್ತಿ ಗಂಡನ ಮಾತು ಕೇಳ ಕೇಳಬೇಕು, ಇಲ್ಲ ಗಂಡ ಹೆಂಡ್ತಿ ಮಾತು ಕೇಳಬೇಕು. ಎರಡೂ ಇಬ್ಬರು ಮಾತು ಒಬ್ಬರ ಮಾತು ಒಬ್ರು ಕೇಳಲಿಲ್ಲ ಅಂದರೆ ಏನಾಯ್ತದೆ, ದಿಕ್ಕಾಪಾಲಾಯ್ತದೆ. ಅವ್ರೊಂದು ಕಡೆ ಇವ್ರೊಂದು ಕಡೆ ಅದೇ ಆಯ್ತಾರೆ ಪಕ್ಕ. ಅದಕ್ಕೆ ಒಂದು ಕತೆ ಕತೆ ನಿದ ನಿದರ್ಶನವಾಗಿ ಹೇಳ್ತೀನಿ ನಾನು. ಇಬ್ಬರು ಸನ್ಯಾಸಿಯಾಗಿರ್ತಾರೆ, ಆವಾಗ ತಾನೇ ಸನ್ಯಾಸತ್ವ ಸ್ವೀಕಾರ ಮಾಡಿರ್ತಾರೆ. ಅವರು ಜಗಳ ಆಡ್ತಾರೆ. ಒಂದಿನ ಬೇಜಾರಾಯ್ತದೆ ಒಬ್ಬನಿಗೆ. ಒಬ್ಬನಿಗೆ ಸನ್ಯಾಸಿ ಸನ್ಯಾಸತ್ವ ಇಷ್ಟ ಅಂತೇಳಿ ಸನ್ಯಾಸಿ ಆಗಿರ್ತಾನೆ. ಇನ್ನೊಬ್ಬನಿಗೆ ಸನ್ಯಾಸತ್ವ ಇಷ್ಟ ಇಲ್ಲದೇ ಸನ್ಯಾಸಿ ಆಗಿ ಆಗಿ ಆಗಿರ್ತಾನೆ. ಆಗ ಇಬ್ಬ ಅವನು ಸಂಸಾರಿ ಆಗಬೇಕು ಅಂತ ಆಸೆ ಇಟ್ಕೊಂಡಿರೋನು ಕೇಳ್ತಾನೆ, ನೀನು ನನ್ನ ಜೀವನ ಹಾಳು ಮಾಡಿದೆ ಹಂಗೆ ಹಿಂಗೆ ಅಂತ ಹೇಳಿ ಜಗಳ ಆಡ್ತಾರೆ ಇಬ್ಬರು. ಜಗಳ ಆಡಿದಾಗ ಅವನು ಸನ್ಯಾಸಿ ಇಷ್ಟ ಇರೋನು ಹೇಳ್ತಾನೆ, ಆಯಿತು ನಿನ್ನ ಇದು ಮಾಡಿದೆ ಅಲ್ವಾ, ಮೋಸ ಮಾಡಿದೆ, ಸನ್ಯಾಸಿ ಮಾಡಿದೆ ಅಲ್ವಾ, ಬಾ ಇಲ್ಲೊಬ್ಬರು ನಮಗಿಂತ ದೊಡ್ಡವರು ಇಲ್ಲ ಇಲ್ಲೊಬ್ರು ಅವರೇ ಬಾ ಅಂತೇಳಿ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋದಾಗ ಅವ್ರದ್ದು ಅವ್ರ ಹೆಸರು ಜೇಡರ ದಾಸಿಮಯ್ಯ ಅಂತೇಳಿ ಅವ್ರ ಹೆಸರು. ಅವ್ರದ್ದು ಕಾಯಕ ಏನಪ್ಪ ಅಂದರೆ ಈ ನೂಲು ನೇಕಾರರ ಕಾಯಕ ಅವ್ರದ್ದು. ಕಾಯಕ ಮಾಡ್ತಾ ಇರ್ತಾನೆ. ಒಂದು ಮಧ್ಯಾಹ್ನ ಒಂದು ಹನ್ನೆರಡು ಒಂದು ಗಂಟೆ ಟೈಮು ಸಮಯ, ಊಟದ ಊಟದ ಟೈಮು ಹೋಯ್ತಾರೆ. ಹೋಗಿ ಕೇಳ್ತಾರೆ, ಗುರುಗಳೇ ಹಿಂಗೇನೋ ನಮ್ಮ ನನ್ನ ಇವನ ಮಧ್ಯ ಏನೋ ಸ ಇದು ಬಂದೈತೆ, ಮನಸ್ತಾಪ ಬಂದೈತೆ, ಸಂಸಾರಿ ಶ್ರೇಷ್ಠನ ಸನ್ಯಾಸಿ ಶ್ರೇಷ್ಠನ ಅಂತ ಕೇಳ್ತಾನೆ. ಕೇಳ್ತಾರೆ ಇಬ್ಬರು ಹೋಗಿ. ಓಹೋ, ಇದು ಡೌಟ್ ಬರುತ್ತೆ ನಿಮಗೆ, ಆಯಿತು ಕೂತ್ಕೊಳ್ಳಿ, ಊಟದ ಟೈಮ್ ಆಗೈತೆ, ಊಟ ಮಾಡ್ಕೊಂಡು ಹೋಗುರಂತೆ, ಹೇಳ್ತೀನಿ ಅಂತ ಕುಂಡ್ರಿಸ್ಕೊತಾನೆ. ಕುಂಡ್ರಿಸ್ಕೊಂಡು ಒಂದು ಐದು ನಿಮಿಷ ಆದಮೇಲೆ ಹೆಂಡ್ತಿ ಕರೀತಾನೆ, ಲೇ ನೂಲು ಕಟ್ಟಾಗದೆ ದೀಪ ಹಚ್ಕ ತಗೋಬಾ ಅಂತ ಕೇಳ್ತಾನೆ ಹೆಂಡ್ತಿಗೆ. ಹೆಂಡ್ತಿ ದೀಪ ಹಚ್ಕೊಂಡು ತಗೊಬಂದು ಮಡಗ್ತಾಳೆ. ಆಗ ಇವರಿಬ್ರು ಹೋಗಿದ್ರಲ್ಲ, ಓಹೋ ಇವ್ನು ಯಾರೋ ಮೆಂಟ್ಲು ನನ್ನ ಮಗನ ಹತ್ರಕ್ಕೆ ಬಂದು ನಾನು ಅದು ಶ್ರೇಷ್ಠನ ಇದು ಶ್ರೇಷ್ಠನ ಅಂತ ಅನ್ಕೋತಾ ಇದ್ವಲ್ಲ, ಇವನ ಹತ್ರಕ್ಕೆ ನಾವು ಯಾಕೆ ಬಂದೋ ಅಂತ ಇವ್ರಿಗೆ ಇವರೇ ಯೋಚನೆ ಮಾಡ್ತಾ ಇರ್ತಾರೆ. ಅದಾದಮೇಲೆ ಸರಿ ಬನ್ನಿ ಊಟ ಮಾಡೋಣ, ಊಟ ಮಾಡುಮ ಅಂತ ಹೇಳಿ ಹೊರ ಒಳಗೆ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋದಾಗ ತಣ್ಣಗಿರೋ ಅಂಬ್ಲಿ ಕೊಡ್ತಾಳೆ ಮೂರು ಜನಕ್ಕೂ ತಟ್ಟೆಗೆ ಹಾಕಿ. ಆಗ ಅವನ ಬಯ್ಯ ಜೇಡರ ದಾಸಿಮಯ್ಯ ಹೇಳ್ತಾನೆ, ಅಂಬ್ಲಿ ಸುಡ್ತಾ ಇದೆ, ಸ್ವಲ್ಪ ಬೀಸಣಿಗೆ ತಗೊಬಂದು ಬೀಸು ಬೀಸು ಅಂತ ಹೇಳ್ತಾನೆ. ಆ ಆ ಯಮ್ಮ ಹಂಗೆ ಬಂದು ತಂದು ಬ ಬೀಸಣಿಗೆ ತಗೊಬಂದು ಬೀಸ್ತಾಳೆ ಬೀಸ್ತಾಳೆ. ಅದಾದಮೇಲೆ ಮತ್ತೆ ನೀರಿಲ್ಲ, ನೀರು ತಂದು ಕೊಡು ಚೊಂಬಲ್ಲಿ ಅಂತ ಕೇಳ್ತಾಳೆ ಕೇಳ್ತಾನೆ. ಆಗ ಆ ಯಮ್ಮ ಮತ್ತೆ ನೀರು ತಂದು ಮಡಗ್ತಾಳೆ. ಮಡಗಿದಾಗ ಊಟ ಎಲ್ಲ ಆಯ್ತದೆ. ಎದ್ದು ಆಚೆಗಡೆ ಬಂದು ಕೂತ್ಕೊಂಡು ಸಂಸಾರಿ ಶ್ರೇಷ್ಠನ ಸನ್ಯಾಸಿ ಶ್ರೇಷ್ಠನ ಅಂತ ಕೇಳಿದ್ರಲ್ಲ, ಇಂಥ ಹೆಂಡ್ತಿ ಸಿಕ್ಕಿದ್ರೆ ಸಂಸಾರಿ ಶ್ರೇಷ್ಠ, ಇಲ್ವಾ ಸನ್ಯಾಸಿ ಆಗೋದು ಒಳ್ಳೆಯದು ಅಂತ ಹೇಳ್ತಾನೆ. ಇದರಲ್ಲಿ ನಾವು point out point point out ಮಾಡಬೇಕು ಅಂದರೆ ಏನು ಅಂದರೆ, ಆ ಮಧ್ಯಾಹ್ನದ ಬಿಸಿಲಲ್ಲಿ ದೀಪ ಹಚ್ಕೆ ತಗೋಬಾ ಅಂತ ಕೇಳಿದ್ರೆ, ನೂಲು ಕಟ್ಟಾಗದೆ ದೀಪ ಹಚ್ಕೆ ತಗೋಬಾ ಅಂತಂದರೆ, ಇವತ್ತಿನ ಕಾಲದ ಹೆಣ್ಣುಮಕ್ಕಳು ಯಾರು ಹಚ್ಕೆ ಬಂದು ಕೊಡ್ತಾರೆ? ತಣ್ಣಗಿರೋ ಅಂಬ್ಲಿ ಇದ್ರೂ ಬೀಸಣಿಗೆ ತಗೊಬಂದು ಅಂಬ್ಲಿ ಸುಡ್ತಾ ಇದೆ ಬೀಸು ಅಂದರೆ ಯಾರು ಬೀಸ್ತಾರೆ? ಮತ್ತು ನೀರು ಇಟ್ಟಿದ್ರು ನೀರಿಲ್ಲ ನೀರು ತಗೋಬಾ ಅಂತ ಕೇಳಿದ್ರೆ ಯಾರು ತಂದು ನೀರು ನೀರು ತಂದು ಕೊಡ್ತಾರೆ? ಅಲ್ಲೇ ಇಲ್ವ ತಗೋ ಕುಡಿ, ನಿಂಗೇನು ಬಂದಿರೋದು ಕಣ್ಣು ಕಾಣೋದಿಲ್ವೇ ಅಂತ ಬೈತಾರೆ. ಇಲ್ಲಿ ಏನಪ್ಪ ಅಂದರೆ, ಇಲ್ಲ ಹೆಂಡ್ತಿ ಮಾತು ಗಂಡ ಕೇಳ್ಕೊಂಡು ಆ ರೀತಿ ಹೋದರೂ ಒಳ್ಳೆಯದೇ, ಇಲ್ಲ ಹೆಂಡ್ತಿ ಗಂಡನ ಮಾತು ಕೇಳ್ಕೊಂಡು ಹೋದರೂ ಒಳ್ಳೆಯದೇ ಅಂತ ಅನಿಸ್ತದೆ. ಯಾರ್ಯಾರ ಮನಸ್ಸಲ್ಲಿ ಏನೇನು ಇರ್ತದೋ ಗೊತ್ತಿಲ್ಲ, ಆದರೆ ಮಾಡ್ರನ್ ಅನ್ನೋ ಒಂದು ಹೆಸರಲ್ಲಿ ಅದು ಬೇರೆ ಥರ ಬೇರೆ ಥರ ಹೋಯ್ತಾದೆ. ಕೆಲವೊಂದು ಡ್ರೈವರ್ಸ್ಗಳೇ ಆಯ್ತವೆ ಒಂದು ಸಣ್ಣ ಪುಟ್ಟ ವಿಷಯಗಳಿಗೆ. ಆ ಥರ ಆಗೋದು ಬೇಡ ಅಂತ ನಾನು ಅನ್ಕೊಂಡು ಈ ಕಥೆನ ನಿಮ್ಗೆ ಹೇಳಿದ್ದೀನಿ. ನಾನು ನನ್ನ ಕಿವೀಲಿ ನನ್ನ ಮೈಂಡಲ್ಲಿ ಏನು ಓಡ್ತದೆ ಅದನ್ನು ಹೇಳ್ತಾ ಇರ್ತೀನಿ ಅಷ್ಟೇ, ಇನ್ನು ಬೇರೆ ಏನು ಹೇಳಲ್ಲ. ದಯವಿಟ್ಟು ಏನಾರ ಯಾರಿಗಾದ್ರೂ ಬೇಜಾರಾಗಿದ್ದರೆ ಕ್ಷಮೆ ಇರಲಿ. ನಮಸ್ಕಾರ.